ಸಿದ್ಲಿಂಗ ಪಾಟೀಲ? ನೀವು ನಗೋ ಮೊದಲು ನನಗೇನೆ ನಗು ಬರ್ತದೆ. ಎಸ್ ಪಾಟೀಲ್, ಗುಲ್ಬರ್ಗ, ದುಬೈ. ನೀವಾ ಎಸ್ ಪಾಟೀಲ್? ಅಲ್ಲ, ಪಾಟೀಲ್ ನಮ್ಮ BS Patil ಯಾವುದೋ ಇದ್ದಾರಲ್ಲ ಅವರು. ಚಂದು ಚಿನ್ನ. ಓ, ಚಂದು ಚಿನ್ನ, ಹೌದಾ? ನನಗೆ ಚಂದು ಚಿನ್ನ ಯಾರಂತ ಗೊತ್ತಾಗಲಿಲ್ಲ, ಹೇಳಿ ನೋಡುವ. ಪಾಟೀಲ್ ಚಂದು ಚಿನ್ನ ಇಂದು ನನಗೆ ಹೇಳಿ, ಚಂದು ಚಿನ್ನ ಯಾರು? S Patil, S Patil.
ಇನ್ನೊಂದ್ಸಲ ಹಾಕಿ ಅಲ್ಲಿ ಓದಿ ಅಂತ. This fake gold ಹಾಕುದಲ್ಲ. This golden card only for one time.
Hi hi S Patil, ಯಾರಿದು ಹೇಳಿ? ಚಂದು ಚಿನ್ನ.
ಅಂತ ಹೇಳ್ಬೋದು.
ಇನ್ನು ಚಂದುಗೆ ಹೋಗಿ ಕೇಳಬೇಕಂತ ಎಸ್ ಪಾಟೀಲ್ ಯಾರು ಅಂತ. ಹೇಳಿ ಯಾರಿದು? ನಿಮಗೆ ಒಂದು ಬ್ಲೂ ಕೊಡ್ತೇನೆ. ವೈಟಿ ಚಾನಲ್, ವೈಟಿ ಉಂಟಾ? ಎಸ್ ಪಾಟೀಲ್ ಏನು ಮಾಡ್ಕೊಂಡಿರೋದು? ಹಾಗೆ ಯಾವ ಊರು, ಯಾವ ಊರು ಅಂತಾದ್ರೂ ಕ್ಲೂ ಕೊಡಿ ಮಾರ್ರೆ. ನಿನ್ನೆ ಎಲ್ಲಪ್ಪನ ಯಾವುದೋ ಒಂದು ಬಂದಿದ್ರು ಮಾರ್ರೆ, ಎಂತ ಎಲ್ಲಪ್ಪನ ಜೋಗಪ್ಪನ ಯಾರೋ ಒಂದು ಬಂದಿದ್ರು ನಿನ್ನೆ ಅಲ್ಲ ಮೊನ್ನೆ, ಒಂದು ದಿನದ ಹಿಂದೆ ಆಯಿತಾ. ನಾನು ಯಾರು ಅಂತ ಗೊತ್ತುಂಟಾ, ನಾನು ಯಾರು ಅಂತ ಗೊತ್ತುಂಟಾ ಅಂತ ಕೇಳ್ತಾರೆ. ನನಗೆ ಮೊದಲ ಬಾರಿ ಅವರನ್ನು ನೋಡಿದ್ದು, ಅಂದರೆ ಅವರದ್ದೊಂದು ಹೆಸರನ್ನು ಕೇಳಿದ್ದು. ಅಯ್ಯೋ, ಇನ್ನೊಬ್ಬರಿಗೆ ಸ್ವಲ್ಪ ಹೇಳ್ತಾ ಇದ್ರು ಡಾರ್ಲಿಂಗ್ ಅಂತ. ಸೊ ಅದೇನು ಗೊತ್ತಿರಲಿಲ್ಲ. ಸೊ ಹೇಳಿ ಯಾರು ಅಂತ, ಎಸ್ ಪಾಟೀಲ್ ಅಂತ ಯಾರಂತ ಗೊತ್ತಾಗಲಿಲ್ಲ. ಎಸ್ ಪಾಟೀಲ್ ಲೈಕ್ ಒಂದು ಕೊಟ್ಟು ಬಿಡಿ. ಹೈಡಲ್ಲಿ ಇದ್ದೀರಾ?
ಚಂದು ಚಿನ್ನ ಎಲ್ಲಿ ಹೋದ್ರಿ? ಹಾಗೆ ಹೈಡಲ್ಲಿ ಯಾರಿದ್ದೀರಾ, ಬೇಗ ಬೇಗ ಒಂದು ಲೈವ್ಗೆ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಬೇಗ ಬೇಗನೆ. ಸೊ ನಾನು ಲೈವನ್ನು ಎಂಡ್ ಮಾಡ್ತೇನೆ. ಹಾಗೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ, ಸೊ ನಿಮ್ಮೆಲ್ಲರಿಗೂ thank you ಹೇಳ್ತೇನೆ. ಹಾಗೆಯೇ ಹೈಡಲ್ಲಿದ್ದು ಲೈಕ್ ಕೊಟ್ಟವರಿಗೂ ಕೂಡ thanks ಹೇಳ್ತೇನೆ. ಇನ್ನು ನಾಳೆ ಹೈಡಲ್ಲಿದ್ದು ಲೈಕ್ ಕೊಡಲಿಕ್ಕೆ ಹೋಗಬೇಡಿ ಪ್ಲೀಸ್. ಯಾರು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಮನು, thank you so much ನಿಮಗೆ ಸಪೋರ್ಟ್ ಮಾಡೋದಕ್ಕೆ. ಓಕೆ, ಇವತ್ತಿನ ಲೈವಲ್ಲಿ ಏನಾಯಿತು? ಇಲ್ಲ, ಕ್ಯಾಮರಾ ಇಲ್ಲ. ಮಕ್ಕಳು ಹೆದರಿದು ಒಮ್ಮೆಲೆ. ಅಯ್ಯೋ ದೇವ, ಮಕ್ಕಳು ಬರುವಾಗ ಒಂದ್ಸಲ ಡಿಬ್ಬಾದರು ಕ್ಯಾಮರಾದಲ್ಲಿ ಕಾಣಿಸಿಕೊಂಡದ್ದ ಅಂತ. ಇಲ್ಲಿ ನೋಡಿ ತೋರಿಸ್ತೇನೆ ಆಯಿತಾ. ಯಾರಿದ್ದೀರಾ ಗೊತ್ತಿಲ್ಲ ಲೈವಲ್ಲಿ. ಅಯ್ಯೋ ಚೆಕ್.